ಸ್ನೇಹಿತರೆ, ನಮ್ಮ ಜೀವನದಲ್ಲಿ ದೈವಾನುಗ್ರಹ ನಮ್ಮ ಮೇಲೆ ಇಲ್ಲ ಅಂದರೆ ಯಾವ ಕೆಲಸದಲ್ಲೂ ಕೂಡ ನಾವು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ದೈವದ ಕೃಪೆ ಅನ್ನೋದು ಪ್ರತಿಯೊಂದು ಜೀವಿಯ ಮೇಲೂ ಕೂಡ ಬೇಕೇ ಬೇಕು. ಸ್ನೇಹಿತರೆ, ವೆಂಕಟೇಶ್ವರನ ಅನುಗ್ರಹವನ್ನು ನಾವು ಪಡ್ಕೊಳ್ಬೇಕು. ತುಂಬ ಸುಲಭವಾಗಿ ವೆಂಕಟೇಶ್ವರನ ಕೃಪಾ ಕಟಾಕ್ಷ ನಮ್ಮ ಮೇಲೆ ದೊರಿಬೇಕು ಅಂದರೆ ತುಂಬ ಶ್ರೇಷ್ಠವಾದಂಥ ಒಂದು ದೀಪಾರಾಧನೆಯನ್ನು ನಾವು ಶನಿವಾರದ ದಿನ ಮಾಡ್ಕೊಳ್ಬೇಕಾಗತ್ತೆ. ಯಾವಾಗಲೂ ನಮಗೆ ಕಷ್ಟಗಳಾಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ, ಜೀವನದಲ್ಲಿ ಯಾವುದೇ ರೀತಿಯ ಏಳಿಗೆ ಇಲ್ಲ, ಜೀವನದಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬಂದು ನೊಂದು ಬೆಂದು ಬಳಲಿದ್ದೇನೆ ಅನ್ನುವಂಥವರಿಗೆ ಇವತ್ತೊಂದು ವಿಶೇಷವಾದಂಥ ದೀಪಾರಾಧನೆಯ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಐದು ವಾರಗಳ ಕಾಲ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಐದು ಶನಿವಾರ ನೀವು ಮಾಡಿಕೊಳ್ಳೇಬೇಕಾಗತ್ತೆ ಈ ಒಂದು ದೀಪಾರಾಧನೆ. ಮಧ್ಯದಲ್ಲಿ ನಿಮಗೇನಾದರೂ ಸಮಸ್ಯೆಗಳಾದಂತಹ ಸಂದರ್ಭದಲ್ಲಿ ಆ ಒಂದು ವಾರ ಸ್ಕಿಪ್ ಮಾಡಿ ಮರುವಾರ ನೀವು ಇದನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾವಾಗಲೂ ನಾವು ಏನೇ ಒಂದು ಕಾರ್ಯವನ್ನು, ಅದರಲ್ಲೂ ದೈವಕ್ಕೆ ಸಂಬಂಧಪಟ್ಟಂತಹ ಒಂದು ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ, ಕೈಂಕರ್ಯಗಳನ್ನು ಕೈಗೊಳ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಭಕ್ತಿ ಜೊತೆಗೆ ಶ್ರದ್ಧೆ ಅತ್ಯಂತ ಮುಖ್ಯವಾದಂಥದ್ದು. ಯಾವ ಕೆಲಸವನ್ನು ನಾವು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀವೋ ಅದು ದೇವರ ಪಾದಕ್ಕೆ ಸಮರ್ಪಿತವಾಗುತ್ತೆ, ದೇವರಿಗೆ ಅದು ತಲುಪುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಭಕ್ತಿ ಶ್ರದ್ಧೆಯಿಂದ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ದೀಪಾರಾಧನೆ ತಂಬಿಟ್ಟಿನ ದೀಪಾರಾಧನೆ ಅಂತ ಹೇಳಲಾಗುತ್ತೆ. ತಂಬಿಟ್ಟಿನ ದೀಪಾರಾಧನೆ ಅಂದರೆ ಬಹಳ ವಿಶೇಷವಾದಂತಹ ಒಂದು ದೀಪಾರಾಧನೆ. ಕಾರ್ತಿಕ ಮಾಸ ಇದೆ, ಶನಿವಾರ ಇದೆ, ಅದ್ಭುತವಾದಂತಹ ದಿನ ಸ್ನೇಹಿತರೆ. ಈ ವಾರದಿಂದನೇ ನೀವು ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಇದನ್ನ ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕೂಡ ನೀವು ಮಾಡ್ಕೊಳ್ಬಹುದು. ಸಾಯಂಕಾಲ ಸಂಧ್ಯಾ ಸಮಯದಲ್ಲಿ ನೀವು ಮಾಡ್ಕೊಳ್ಳುವಂತಹ ದೀಪಾರಾಧನೆಗೆ ವಿಶೇಷವಾದಂತಹ ಶಕ್ತಿ ಕೂಡ ಇರುತ್ತೆ ಸ್ನೇಹಿತರೆ. ಈ ದೀಪಾರಾಧನೆಯನ್ನ ದೇವಾಲಯದ ಆವರಣದಲ್ಲೂ ಕೂಡ ಮಾಡ್ಕೊಳ್ಬಹುದು, ಹಾಗೆ ಮನೆಯಲ್ಲಿ ಕೂಡ ಮಾಡ್ಕೊಳ್ಬಹುದು. ನೀವು ಇದನ್ನ ಮನೆಯಲ್ಲೇ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಯಾಕೆಂದ್ರೆ ನೀವು ಮನೆಯಲ್ಲೇ ಮಾಡಿಕೊಂಡು ಅದನ್ನ ಸರಿಯಾದ ರೀತಿಯಲ್ಲಿ ಆ ಒಂದು ದೀಪಾರಾಧನೆಯನ್ನ ಮಾಡಿಕೊಂಡು ಅದನ್ನ ನೀವು ವಿಸರ್ಜನೆ ಕೂಡ ಮಾಡ್ಕೋಬಹುದು. ಹಾಗಾಗಿ ಸ್ನೇಹಿತರೆ, ಈ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಹಾಗೇನೆ ಅದರ ಜೊತೆಗೆ ಚಿಟಿಕೆ ಅರಿಶಿಣ, ಚಿಟಿಕಿ ಸುಗಂಧ ದ್ರವ್ಯ, ಹಾಗೇನೆ ಚಿಟಿಕಿ ಪಚ್ಚೆ ಕರ್ಪೂರ, ಹಾಗೆ ಬೆಲ್ಲದ ನೀರು ಇಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಬೆಲ್ಲದ ನೀರನ್ನು ಹಾಕೊಳ್ಳಿ, ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ, ಅದರ ಮೇಲೆ ಸ್ವಲ್ಪ ಚಿಟಿಕೆ ಅರಿಶಿಣವನ್ನು ಹಾಕೊಳ್ಳಿ, ಚಿಟಿಕೆ ಸುಗಂಧ ದ್ರವ್ಯವನ್ನು ಹಾಕೊಳ್ಳಿ, ಅಥವಾ ಯಾವುದಾದ್ರೂ ಗಂಧದ ಪುಡಿ ಇದ್ರೂ ಕೂಡ ಅದನ್ನು ಸೇರಿಸ್ಕೊಳ್ಬೋದು. ಅದನ್ನು ಸೇರಿಸ್ಕೊಂಡು ಬೆಲ್ಲದ ನೀರನ್ನು ಹಾಕೊಂಡು ಸರಿಯಾಗಿ ಚಪಾತಿ ಹಿಟ್ಟಿನ ಹದದಲ್ಲಿ ನೀವು ಅದನ್ನು ಕಲಸ್ಕೊಂಡು ದೀಪದ ಆಕಾರವಾಗಿ ನೀವು ಮಾಡಿಕೊಂಡು ಈ ರೀತಿಯಾಗಿ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಆ ದೀಪಕ್ಕೆ ನೀವು ಇಟ್ಟು ತಿರುನಾಮ ಅಥವಾ ಈ ರೀತಿಯಾಗಿ ಮೂರು ನಾಮವನ್ನ ನೀವು ಹಾಕ್ಬೇಕಾಗತ್ತೆ. ಈ ದೀಪಗಳನ್ನ ನೀವು ಎರಡು ಮಾಡ್ಕೊಳ್ಳಿ, ಜೋಡಿ ದೀಪಗಳನ್ನ ಬೆಳಗಿಸಿ. ಕೆಲವರು ಒಂಟಿ ದೀಪವನ್ನ ಮಾಡ್ಕೊಂಡು ಜೋಡಿ ಜೋಡಿ ಬತ್ತಿಯಿಂದ ಕೂಡ ಬೆಳಗಿಸ್ತಾರೆ, ಆದ್ರೆ ಜೋಡಿ ದೀಪವನ್ನ ಮಾಡ್ಕೊಳ್ಳಿ. ಈ ರೀತಿ ತಿರುನಾಮ ಅರಿಶಿಣದಿಂದ ಈ ರೀತಿ ನಾಮವನ್ನ ಹಾಕೊಂಡು ಕುಂಕುಮದಿಂದ ಒಂದು ಲೈನನ್ನು ಎಳೆದು ಮೂರು ನಾಮವನ್ನ ನೀವು ಹಾಕೋಬೇಕಾಗತ್ತೆ. ವೆಂಕಟೇಶ್ವರನಿಗೆ ಈ ನಾಮವೇ ಅತ್ಯಂತ ಶ್ರೇಷ್ಠವಾದಂಥದ್ದು. ಈ ನಾಮ ಒಂದಿದ್ರೆ ಆ ವೆಂಕಟೇಶ್ವರನ ದೃಷ್ಟಿ ಖಂಡಿತವಾಗಿ ನಿಮ್ಮ ಮೇಲೆ ಬೀಳುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ದೀಪಾರಾಧನೆ ಮಾಡ್ಬೇಕಂದಾಗ ನೀವು ಕೂಡ ತುಂಬಾ ಭಕ್ತಿ ಶ್ರದ್ಧೆಯಿಂದ ಇರಿ. ಹಾಗೇನೆ ಯಾವುದೇ ರೀತಿ ಮುಟ್ಟು ಮೈಲಿಗೆಗಳಿಲ್ಲದಂತೆ ನೋಡ್ಕೊಳ್ಳಿ. ಮನೆಯೆಲ್ಲ ಶುಭ್ರವಾಗಿ ಇಟ್ಕೊಂಡು ಸರಿಯಾದ ಕ್ರಮಬದ್ಧವಾಗಿ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಒಂದು ಪ್ಲೇಟ್ನಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ತೆಗೆದುಕೊಳ್ಳಿ. ಒಂದು ಬಗಸೆಯಷ್ಟು ತೆಗೆದುಕೊಂಡ್ರು ಪರವಾಗಿಲ್ಲ, ಒಂದು ಬಗಸೆಯಷ್ಟು ಅಕ್ಕಿಯನ್ನು ತೆಗೆದುಕೊಂಡು ಒಂದು ಪ್ಲೇಟ್ನಲ್ಲಿ ಅದರ ಮೇಲೆ ನೀವು ಈ ಎರಡು ದೀಪ ದೀಪಗಳನ್ನು ನೀವು ಇಡಬೇಕಾಗತ್ತೆ. ದೀಪಗಳನ್ನು ಈ ರೀತಿ ಒಂದು ಪ್ಲೇಟ್ ಮೇಲೆ ಬೇಕಾದರೆ ಇಟ್ಕೊಳ್ಳಿ. ಹಾಗೆ ನೇರವಾಗಿ ಬೇಕಾದ್ರೆ ವಿಳೆದೆಲೆಯನ್ನು ಇಟ್ಬಿಟ್ಟು ಬೇಕಾದರೆ ನೀವು ಇಟ್ಕೊಳ್ಬೋದು. ವಿಳೆದೆಲೆ ಮೇಲೆ ಇಟ್ಕೋಬೋದು. ಈ ರೀತಿ ಪ್ಲೇಟ್ ಮೇಲೆ ಇಟ್ಕೊಂಡು ಈಗ ಅರಿಶಿಣ ಕುಂಕುಮವನ್ನು ಇಟ್ಟು ತುಪ್ಪವನ್ನು ಹಾಕಿ ಬೆಳಗಿಸಿ. ತುಪ್ಪ ಹಸುವಿನ ತುಪ್ಪವೇ ಶ್ರೇಷ್ಠ ಈ ಒಂದು ತಂಬಿಟ್ಟಿನ ದೀಪಕ್ಕೆ. ಹಾಗಾಗಿ ಹಸುವಿನ ತುಪ್ಪವನ್ನು ನೀವು ಹಾಕಬೇಕಾಗತ್ತೆ. ಹಸುವಿನ ತುಪ್ಪವನ್ನು ಹಾಕಿ ಎರಡು ಎರಡು ಜೋಡಿ ಜೋಡಿ ಬತ್ತಿಗಳು ಲಕ್ಷ್ಮೀನಾರಾಯಣರ ಸಂಕೇತವಾಗಿ, ಲಕ್ಷ್ಮೀನಾರಾಯಣರ ಅನುಗ್ರಹಕ್ಕಾಗಿ, ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾಕಾಲ ಇರಬೇಕು ಅಂತಂದ್ರೆ ಈ ಪ್ರಕಾರದಲ್ಲಿ ಜೋಡಿ ದೀಪಗಳನ್ನಾಗಿ ಮಾಡಿಕೊಂಡು ಜೋಡಿ ಬತ್ತಿಗಳನ್ನಾಗಿ ನೀವು ಹಾಕ್ಕೊಂಡು ದೀಪವನ್ನ ಬೆಳಗಿಸ್ಬೇಕಾಗತ್ತೆ. ನೀವು ವಿಷ್ಣು, ಲಕ್ಷ್ಮಿ ಅಥವಾ ವೆಂಕಟೇಶ್ವರರ ಫೋಟೋ ನಿಮ್ಮ ಮನೆಯಲ್ಲಿ ಇತ್ತು ಅಂದ್ರೆ ಆ ವೆಂಕಟೇಶ್ವರರ ಮುಖಕ್ಕೆ ಮುಖದ ಕಡೆಗೆ ಅಂದ್ರೆ ನಮ್ಮ ಕಡೆಗೆ ದೀಪವನ್ನ ಬೆಳಗಿಸೋ ಹಾಗಿಲ್ಲ, ಆ ವೆಂಕಟೇಶ್ವರರ ಫೋಟೋ ಕಡೆಗೆ ನೀವು ದೀಪವನ್ನ ಇಟ್ಟು ಬೆಳಗಿಸ್ಬೇಕಾಗತ್ತೆ. ಈ ರೀತಿ ವಿಳೆದೆಲೆ ಮೇಲೆ ಒಂದು ಐದು ವಿಳೆದೆಲೆ ಇಟ್ಟು ಅದಕ್ಕೂ ಕೂಡ ಅರಿಶಿಣ, ಗಂಧ, ಕುಂಕುಮವಿಟ್ಟು ಬೇಕಾದ್ರೆ ಬೆಳಗಿಸ್ಬೋದು, ಪ್ಲೇಟ್ ಮೇಲೆ ಕೂಡ ಬೆಳಗಿಸ್ಬೋದು. ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ನೀವು ನೋಡಿಕೊಂಡು ಈ ದೀಪವನ್ನ ಬೆಳಗಿಸಿ. ಖಂಡಿತ ಸ್ನೇಹಿತರೆ, ಜೀವನದಲ್ಲಿ ನೀವು ಅಂದುಕೊಂಡಿದ್ದು ಏನಾದರೂ ಕಾರ್ಯಗಳು ಸತತವಾಗಿ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಸಾಕಷ್ಟು ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಾ, ಯಾವುದೇ ಕಾರ್ಯಗಳು ಕೂಡ ಕೈಗೂಡ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಸುಖ ಶಾಂತಿ ಅನ್ನೋದೇ ಕಾಣ್ತಾ ಇಲ್ಲ, ಎಲ್ಲದರಲ್ಲೂ ಕೂಡ ಎಡವಟ್ಟನ್ನ ಆಗ್ತಾ ಇದೆ, ಯಾವುದರಲ್ಲೂ ಕೂಡ ಏಳಿಗೆ ಅನ್ನೋದಿಲ್ಲ, ನಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ವೃತ್ತಿ ಜೀವನದಲ್ಲಿ ಕಿರುಕುಳಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗಿಯೂ ಈ ಒಂದು ದೀಪಾರಾಧನೆಯಿಂದ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಜೀವನದಲ್ಲಿ ಏಳಿಗೆಯನ್ನ ನೋಡ್ಕೊಳ್ತಾ ಹೋಗ್ತೀರಾ. ಅದ್ಭುತವಾಗಿ ಒಂದು ದೀಪಾರಾಧನೆಯಿಂದ ಕೆಲಸವನ್ನು ಮಾಡುತ್ತೆ. ಅನಾದಿ ಕಾಲದಿಂದ ಸಾಕಷ್ಟು ಪುಣ್ಯ ಪುರುಷರು ಈ ದೀಪಾರಾಧನೆಯನ್ನ ಮಾಡಿಕೊಂಡು ಅದರಿಂದ ಸಾಕಷ್ಟು ಫಲಾಫಲಗಳನ್ನು ಅನುಭವಿಸಿದ ನಂತರವಷ್ಟೇ ಮುಂದಿನ ಪೀಳಿಗೆಗಳಿಗೆ ಇದನ್ನ ತಿಳಿಸ್ಕೊಡ್ತಾನೆ ಬಂದಿದ್ದಾರೆ. ಈಗಲೂ ಕೂಡ ಭಕ್ತಿ ಶ್ರದ್ಧೆಯಿಂದ ಸಾಕಷ್ಟು ಜನರು ಈ ದೀಪಾರಾಧನೆ ಮಾಡಿಕೊಂಡು ಒಳಿತನ್ನ ಕಂಡುಕೊಂಡಿದ್ದಾರೆ. ಹಾಗೆ ಈ ದೀಪಾರಾಧನೆಗೆ ಯಾವ ರೀತಿ ನಾವು ವಿಸರ್ಜಿಸಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ದೀಪಾರಾಧನೆ ಮಾಡಿದಂಥ ಸಂದರ್ಭದಲ್ಲಿ ನೀವು ದೀಪಾರಾಧನೆ ಮಾಡಿ ಅದಕ್ಕೆ ಏನಾದರೂ ಒಂದು ನೈವೇದ್ಯವನ್ನು ಕೂಡ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಒಂದು ಸಿಹಿ ಅನ್ನವಾಗಲಿ ಅಥವಾ ಒಂದು ಬೆಲ್ಲವನ್ನಾಗಲಿ ಅಥವಾ ಡ್ರೈ ಫ್ರೂಟ್ಸನ್ನಾಗಲಿ, ಹೀಗೆ ಅವಲಕ್ಕಿಯನ್ನಾಗಲಿ ವಿಷ್ಣು ಲಕ್ಷ್ಮಿಗೆ ಪ್ರಿಯವಾದಂತಹ ಈ ಒಂದು ನೈವೇದ್ಯವನ್ನು ಕೂಡ ನೀವು ಸಮರ್ಪಣೆ ಮಾಡ್ಕೊಂಬನ್ನಿ. ಐದು ವಾರಗಳ ಕಡ ಕಾಲ ನೀವು ಸಮರ್ಪಣೆ ಮಾಡ್ಕೊಂಬಂದು ಅನಂತರವಾಗಿ ಆ ನೈವೇದ್ಯವನ್ನು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದ್ರು ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ಕೂಡ ನೀವು ಕೊಡ್ಬೋದು. ಮನೆಯಲ್ಲಿರುವಂಥವರೆಲ್ಲರೂ ಆ ನೈವೇದ್ಯವನ್ನು ನೀವು ತಿನ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ ಲಕ್ಷ್ಮೀ ನಾರಾಯಣರ, ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ಖಂಡಿತ ನಿಮಗೆ ಸಿಗತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ದೀಪವನ್ನು ವಿಸರ್ಜನೆ ಮಾಡೋದು ಹೇಗೆ ಅಂತೇಳಿ, ಅದು ಪರಿಪೂರ್ಣವಾಗಿ ಉರಿದ ನಂತರ ಮತ್ತೆ ನೀವು ಅದಕ್ಕೆ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ ಉರಿಸೋದಕ್ಕೆ ಹೋಗಬೇಡಿ. ಒಮ್ಮೆ ಉರಿದ್ರೆ ಸಾಕಾಗತ್ತೆ. ಅದನ್ನು ನೀವು ಮರುದಿನ ಮತ್ತೆ ಸ್ನಾನಾದಿಗಳನ್ನೆಲ್ಲ ಮುಗಿಸಿ ನಿಮ್ಮ ಕೈಂಕರ್ಯಗಳೆಲ್ಲ ಏನಿರುತ್ತೆ, ಸ್ವಚ್ಛತೆಗಳು ಅದೆಲ್ಲವನ್ನ ನೀವು ಮುಗಿಸಿದ ನಂತರ ಅನಂತರವಾಗಿ ದೀಪ ಮತ್ತು ಅಕ್ಕಿ ಎರಡನ್ನ ಕೂಡ ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಹಸು ಇತ್ತು ಅಂತಂದರೆ ಹಸುವಿಗೆ ತಿನ್ನಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ಇದು ಹಸುವಿಗೆ ತಿನ್ನಿಸಿದಷ್ಟು ಇನ್ನೂ ಕೂಡ ಶ್ರೇಷ್ಠ. ನಿಮಗೆ ಹತ್ರದಲ್ಲಿ ಹಸು ಇಲ್ಲ, ಇದನ್ನ ಯಾವ ರೀತಿ ವಿಸರ್ಜನೆ ಮಾಡೋದು ಅಂತ ನಿಮಗೆ ಕಷ್ಟ ಆಗುತ್ತೆ ಅಂದ್ರೆ ನೀವು ಎಲ್ಲಾರು ನದಿ ಇದ್ರೂ ಕೂಡ ನದಿಗೂ ಕೂಡ ಬಿಡಬಹುದು. ಅಲ್ಲೂ ಕೂಡ ಮೀನುಗಳಿರುತ್ತೆ, ಅದೆಲ್ಲವನ್ನ ತಿನ್ಕೊಳ್ಳುತ್ತೆ. ಇಲ್ಲ ನೀವು ಹಸುವಿಗೆ ಕೊಟ್ರೆ ತುಂಬಾನೇ ಒಳ್ಳೇದು. ಆ ಅಕ್ಕಿ ಸಮೇತವಾಗಿ ಆ ದೀಪದ ಸಮೇತವಾಗಿ ಹಸುವಿಗೆ ಕೊಟ್ಕೊಂತ ಬನ್ನಿ. ಹಸುವಿಗೂ ಕೂಡ ಒಂದು ಆಹಾರವಾಗಿ ಆಗುತ್ತೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ಕರಗಿ ಹೋಗುತ್ತೆ. ಹಾಗೆ ಪ್ರಸಾದ ಮಾಡುವ ಮುಖಾಂತರವಾಗಿ ಅಕ್ಕಪಕ್ಕದಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ಕೂಡ ಪ್ರಸಾದವನ್ನ ಕೊಡ್ಬೋದು. ನೀವು ಕೂಡ ಮನೆಯಲ್ಲಿರುವಂಥವ್ರು ಪ್ರಸಾದವನ್ನ ಸೇವಿಸ್ಬೋದು. ಈ ಮುಖಾಂತರವಾಗಿ ನೀವು ಭಕ್ತಿ ಶ್ರದ್ಧೆಯಿಂದ ಈ ಕೈಂಕರ್ಯವನ್ನ ನೀವು ಕೈಗೊಳ್ಳಿ. ಖಂಡಿತವಾಗಿಯೂ ಮುಂದಿನ ಜೀವನದಲ್ಲಿ ನೀವು ಹಿಂದೆ ತಿರುಗಿ ನೋಡೋದೇ ಇಲ್ಲ, ಅಷ್ಟರ ಮಟ್ಟಕ್ಕೆ ಯಶ ಯಶಸ್ಸನ್ನ ನೋಡ್ತೀರಾ, ಅದೃಷ್ಟವನ್ನ ನಿಮ್ದಾಗಿಸ್ಕೊಳ್ತೀರಾ. ಲಕ್ಷ್ಮೀ ವೆಂಕಟೇಶ್ವರರ ಅನುಗ ಅನುಗ್ರಹ ಸದಾಕಾಲ ನಿಮ್ಮ ಕುಟುಂಬದ ಮೇಲೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.